ಕ್ರಿಸ್ತನಿಗೆ ನಾವು ಕೃತಜ್ಞತೆ ಹೇಳೋಣ. ನೀವು ಎಲ್ಲಾ ವಿಷಯಗಳಲ್ಲಿ ಕೃತಜ್ಞತಾ ಸ್ತುತಿಯೊಡನೆ ಪವಿತ್ರಾತ್ಮನಿಂದ ಪ್ರಾರ್ಥನೆ ಮಾಡುವವರಾಗಿರಿ. ಇದೇ ದೇವರಲ್ಲಿ ತೋರಿ ಬಂದ, ಆ ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಚಿತ್ತ ಎಂದು ದೇವರ ವಾಕ್ಯ ಹೇಳ್ತದೆ. ಕರ್ತನಲ್ಲಿ ಪ್ರೀತಿಯಾದ ಮಕ್ಕಳೇ, ದೇವರ ಒಂದು ಕೃತಜ್ಞತೆ ಹೇಳುವುದು ನಮ್ಮ ಧರ್ಮವು, ನಮ್ಮ ನ್ಯಾಯವೂ ಆಗಿದೆ. ಈ ಭೂಮಿಯು, ಇಡೀ ಆಕಾಶವು, ಸೂರ್ಯವು, ಚಂದ್ರ, ನಕ್ಷತ್ರಗಳು ಕರ್ತನಿಗೆ ಆಗಿದ್ದಾವೆ. ನಾವು ಪ್ರಯಾಣಿಕರು, ಯಾತ್ರಿಕರು, ಬಾಡಿಗೆದಾರರು ಭೂಲೋಕದಲ್ಲಿದ್ದೇವೆ. ಆದರೆ ಕರ್ತನು ನಮ್ಮನ್ನು ಕೈ ಬಿಡದೆ ಕಾಯ್ತಾ ಇದ್ದಾರೆ. ಅದಕ್ಕಾಗಿ ನಾವು ದೇವರಿಗೆ, ಎಲ್ಲರೂ ದೇವರಿಗೆ ಸ್ತೋತ್ರ ಮಾಡೋಣ, ವಂದನೆ ಮಾಡೋಣ. Hallelujah, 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 hallelujah. ಸ್ತೋತ್ರ, ಸ್ತೋತ್ರ. ಪರಿಶುದ್ಧ, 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 ಪರಿಶುದ್ಧನಾಗಿರುವ ದೇವರೇ, ಜೀವ ಸ್ವರೂಪನಾಗಿರುವ ದೇವರೇ, ಕರ್ತನಾಗಿರುವ ದೇವರೇ, ನಿಮಗೆ ಸ್ತೋತ್ರ. ಈ ಉದಯ ಕಾಲಕ್ಕಾಗಿ ಸ್ತೋತ್ರ. ಅಗ್ನಿ ಬೆಂಕಿಯಾದ ದೇವರೇ, ಜೀವ ಸ್ವರೂಪನಾದ ದೇವರೇ, ಇದ್ದಾತನೇ, ಇರುವಾತನೇ, ಮಹಿಮೆ ಸ್ವರೂಪನೇ, ನಿನಗೆ ಸ್ತೋತ್ರ ಹೇಳ್ತೇವೆ. ಹಾಲೆಲೂಯಾ. ಎಲ್ಲ ಬಾಯಿಗಳನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡೋಣ, ವಂದನೆ ಮಾಡೋಣ, ವಂದನೆ ಮಾಡೋಣ. ಸ್ತೋತ್ರ, ಸ್ತೋತ್ರ. ಪರಿಶುದ್ಧ, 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 ಪರಿಶುದ್ಧ. ಮೃತ್ಯುಂಜಯನಾಗಿದ್ದಂಥ ದೇವರೇ, ಯೇಸುವಿನ ರಕ್ತದಲ್ಲಿ ಪ್ರೋಕ್ಷಿತವಾದ ಯೇಸುವಿನ ನಾಮದಲ್ಲಿ. Hallelujah, hallelujah, hallelujah. ವಂದನೆ ಸ್ವಾಮಿ, ವಂದನೆ ಸ್ವಾಮಿ, ವಂದನೆ ಸ್ವಾಮಿ.
ಸ್ತೋತ್ರದಿಂದಲೇ ಸ್ತುತಿ ಹಾಡುವೆ ನನ್ನ ಯೇಸು ರಾಜ.
ಹೌದು ಸ್ವಾಮಿ, ಯೇಸುವೇ.
ಎಂದೆಂದೂ ಆರಾಧಿಸುವೆ.
ನಿಮಗೆ ವಂದಿಸ್ತೇನೆ. ಎರಡನೇದಾಗಿ ನಿಮ್ಮೆಲ್ಲರನ್ನು ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ಜೈ ಕ್ರಿಸ್ತನ ಜೈ. ಧ್ಯಾನ ಮಾಡ್ತಾ ಇದ್ದೇವೆ. ಅರಣ್ಯಕಾಂಡ ಮೂರನೇ ಭಾಗ ನಾನು ಇವತ್ತು ಹೇಳ್ತೀನಿ. ಅರಣ್ಯಕಾಂಡ ಮೂರನೇ ಭಾಗ ಅಂದ್ರೆ ಅದರಲ್ಲಿರುವ ಮೂರನೇ ಭಾಗ. ಒಂದನೇ ಭಾಗ ನಾವು ನೋಡಿದ್ದೀವಿ ಏನಂದ್ರೆ, ಅದು 1ರಿಂದ 10 ಅಧ್ಯಾಯಗಳು. ದೇವರು ವಾಗ್ದಾನ ಮಾಡಿದ ದೇಶವನ್ನು ಸ್ವಾಸ್ಥ್ಯವಾಗಿ ಹೊಂದಲು ಆ ಹಳೆಯ ಜನರು, ಹಳೆಯ ಜನಾಂಗವು ಸಿದ್ಧ ಮಾಡುವುದು. ಅದಾದ್ಮೇಲೆ ಎರಡನೇ ಭಾಗ ನೋಡಿದ್ದೇವೆ ನಾವು. 11ನೇ ಅಧ್ಯಾಯದಿಂದ 18ನೇ 25ನೇ ಅಧ್ಯಾಯ ತನಕ ಪೂರ್ವಿಕರಿಗೆ ದೇವರು ವಾಗ್ದಾನ ಮಾಡಿದ ದೇಶವನ್ನು ಬಾಧ್ಯವಾಗಿ ಹೊಂದಲು ಅವರು ವಿಫಲವಾದರು. ದೇವರು ಅವರಿಗೆ ಅದೇ ದೇಶ ಬಾಧ್ಯವಾಗಿ ಕೊಡ್ಬೇಕಂತ ಹೇಳಿ, ಅವ್ರ ಪೂರ್ವಿಕರಿಗೆ ಕೊಡ್ಬೇಕಂತ ಹೇಳಿ, ಆ ಹಿರಿಯರಿಗೆ ಕೊಡ್ಬೇಕಂತ ಹೇಳಿ ದೇವರು ಯೋಚನೆ ಮಾಡಿದ್ರು ಕೂಡ ಅವರು ಅವಿಧೇಯರಾಗಿ ಅವರು ಶಾಪಗ್ರಸ್ತರಾದರು. ಅದು ದೇವರ ವಾಕ್ಯ ಆಗ್ತದೆ. ಮತ್ತು ಅದರಲ್ಲಿ ಅನೇಕ ವಿಷಯಗಳು ನೋಡಿದ್ದೇವೆ. ಮೋಶೆಯ ಯಾಜಕತ್ವವನ್ನು ಪುನಃ ಸ್ಥಾಪಿಸಿ ನೋಡಿದ್ದೇವೆ. ಮತ್ತೆ ನಾವು ನೋಡಿದ್ದೇವೆ, ದೇವರು ಅವರನ್ನು ಯಾವ ರೀತಿಯಾಗಿ ದೇವರು ಯೋಜನೆ ಏನಾಗಿತ್ತು, ಅದರ ವಿಷಯವನ್ನು 36ರ ತನಕ, ಅಧ್ಯಾಯ 26ರಿಂದ 36ರ ತನಕ. ಮೂರನೇ ವಿಷಯ ಏನಂದ್ರೆ, ಮೋಶೆ ಏನ್ ಮಾಡ್ತಾರೆ? ಯಾಕ ಸಾಕ್ಷಿ ಕೊಟ್ಟರು? ಆದ್ರೆ ನ್ಯಾಚುರಲ್ ಆಗಿ, ಸ್ವಾಭಾವಿಕವಾಗಿ ನಾವೆಲ್ಲರೂ ಮಾನವರೇ. ಅನೇಕ ಸಾರಿ ನಮಗೂ ಕೋಪ ಬರ್ತದೆ. ಮೋಶೆ ಕೂಡ ಕೋಪ ಬರ್ತದೆ. ಒಂದು ಸಿಟ್ಟು ಬಂದಾಗ ದಶಾಗ್ರಗಳು ಬಿದ್ದು ಹೊಡೆದು, ಎರಡನೇ ಸಾರಿ ಸಿಟ್ಟು ಬಂದಾಗ ಆ ಬಂಡೆಗೆ ಹೊಡಿ ಅಂದಾಗ, ದೇವರು ಜಸ್ಟ್ ಕೊಂದು ಹೊರಸಂದಾಗ ಸಿಟ್ಟಿನಿಂದ ಏನ್ ಮಾಡ್ತಾನೆ? ಸೊ ಈ ಕೆಲವು ವಿಷಯಗಳು ಮೋಶೆ ಮಾಡಿದಂದಾಗ ಮೋಶೆ ಕಾನಾನ್ ದೇಶಕ್ಕೆ ಮನಸ್ಸಿಲ್ಲದೆ ಇರುವಾಗ ಅವರು ದೇವರಿಗೆ ತಿರುಗಿ ಬಿದ್ದಿದ್ದಾರೆ. ಮನಸ್ಸಿಲ್ಲದೆ ಇರುವಾಗ ದೇವರಿಗೆ ಅವಿಧೇಯ ಜೀವಿಸಿದ್ದಾರೆ. ನಾವೆಲ್ಲ ಏನಿರಬೇಕು? ದೇವ್ರ ಮೇಲೆ ಹಾಕೊಳ್ಳಬೇಕು, ದೇವ್ರ ಮೇಲೆ ಇರಬೇಕು. ಭೇದಗಳಿಲ್ಲ, ಹೆಣ್ಣು ಗಂಡು, ಆ ಶ್ರೀಮಂತ ಬಡವ, ಹೀಗೆ ಯಾವ ಭೇದಗಳಿಲ್ಲ. ಎಲ್ಲೋ ಗತ ಒಂದೇ, ನಿರೀಕ್ಷೆ ಒಂದೇ, ದೀಕ್ಷೆ ಒಂದೇ, ನಂಬಿಕೆ ಒಂದೇ. ನಮ್ಮ ಯಾವುದು ನಮ್ಮ ಪ್ರಯಾಣ, ನಮ್ಮ ನಂಬಿಕೆ ನಮ್ಮ ನಂಬಿಕೆ.